ನಾವು ಹೊರಗಡೆ ಹೊರಟಿದ್ದೀವಿ. ಎಲ್ಲಿಗೆ ಹೊರಟಿದ್ದೀವಿ ಅಂತ ಅಂದರೆ, ಹಸ್ಬೆಂಡ್ ದುಡ್ಡೆಲ್ಲ ಲೆಕ್ಕ ಹಾಕಿ ಇಡ್ತಾ ಇದ್ದಾರೆ. ನಮ್ಮ ಅಪ್ಪನ ತುಂಬ ವರ್ಷದ ಕನಸು ಇವತ್ತು ನನ್ಸಾಗ್ತೈತೆ. ನಗಪ್ಪ ವಾಲಿ, ನಮ್ಮ ಅಪ್ಪಂಗೆ ಕನಸು ನನ್ಸೈತೈತೆ ಅನ್ನೋದ್ಕಿಂತ ಅಷ್ಟು ದುಡ್ಡು ಕೊಡ್ತಾ.
ಸ್ಟ್ರೈಟ್ ಮಾಡಿ ಕತ್ತು. ಡೌನ್.
ಅಷ್ಟೊಂದು ಡೌನ್ ಬೇಡ.
ಸ್ವಲ್ಪ.
ಸ್ಮೈಲ್ ನೋಡ ಆಯಿತು ಅಂತ ಹೇಳಿ ನಮ್ಮ ಅಪ್ಪನ ಸಿಗ್ನೇಚರ್ ಕೂಡ ಬೀಳ್ತಿದೆ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ಏನು ಇಷ್ಟೊಂದು ಸೌಂಡು ಆಚಲಿ? Welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸರಿ ಗೊತ್ತಾ? ಒಂದು ಜಾಸ್ತಿ ಇದ್ದದಾ? ಕೊಡಿ ಮತ್ತೆ ಅಲ್ಲಿ. ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಲ್ಲಿಲ್ಲ ಕಣ್ರಿ, ಎಲ್ಲಿ ಯೂತ್ರಲ್ಲಿ ಯಾರು ಹಾಕಿದ್ರು? ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಹೊರಗಡೆ ಹೊರಟಿದ್ದೀವಿ. ಎಲ್ಲಿಗೆ ಹೊರಟಿದ್ದೀವಿ ಅಂತ ಅಂದರೆ, ಹಸ್ಬೆಂಡ್ ದುಡ್ಡೆಲ್ಲ ಲೆಕ್ಕ ಹಾಕಿ ಇಡ್ತಾ ಇದ್ದಾರೆ. ಏನೋ ತೊಗೊಬರೋದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮಪ್ಪ ತಗೊಳಕ್ಕೆ ಹೋಗ್ತೈತೆ ಅಲ್ವೇನಪ್ಪ? ನಮ್ಮ ಅಪ್ಪನ ತುಂಬ ವರ್ಷದ ಕನಸು ಇವತ್ತು ನನ್ಸಾಗ್ತೈತೆ. ನಗಪ್ಪ ವಾಲಿ, ನಮ್ಮ ಅಪ್ಪಂಗೆ ಕನಸು ನನ್ಸೈತೈತೆ ಅನ್ನೋದ್ಕಿಂತ ಅಷ್ಟು ದುಡ್ಡು ಕೊಡ್ತಾ ಅಲ್ವಪ್ಪ? ಅಷ್ಟು ದಿವಸದಿಂದ ಬೇಕು ಬೇಕು ಅಂತ ಅಂದ್ರೂ ಇಷ್ಟು ದುಡ್ಡ ಖಾಲಿ ಮಾಡ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು ನಮ್ಮಪ್ಪ ಕಾಸು ಕಾಸು ಬಿಸ್ತಿರ್ಲಿಲ್ಲ. ನಾಳೆ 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 ಅನ್ಕೊಂಡು ಅಷ್ಟು ವರ್ಷದಿಂದ ತಳ್ಳಾಡ್ಕೊಬತ್ತು. ಫೈನಲಿ ಆ ದಿನ ಇವತ್ತು ಕೂಡ ಬಂತು. ಒಳ್ಳೇದಾಗಲಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನಕ್ಕೆ ಹೋಗ್ತಾ ಇದ್ದೀವಿ, ಅದನ್ನೆಲ್ಲ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಲ್ಲ? ಕೋರ್ಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ತಡ ಮಾಡೋದು ಬೇಡ, ಟೈಮ್ ಆಗಿದೆ, ಹೊರಡ್ತೀವಿ. ಹೊರಟ್ಬಿಟ್ಟು ಸಿಗ್ತೀನಿ, ಓಕೆನಾ? ನಮ್ಮ ಅಪ್ಪನ ಖುಷಿ ನೋಡೋದೇ ಒಂದು ಚಂದ ಫ್ರೆಂಡ್ಸ್. ಫುಲ್ ಖುಷಿ ಆಗೈತೆ. ದುಡ್ಡು ಖರ್ಚೈತೈತೆ ಅಂತ ಬೇಜಾರು ಖಂಡಿತ ಆಯ್ತದೆ, ಆದ್ರೂ ಪರವಾಗಿಲ್ಲ. ಬೇಕಾಗಿರೋ ಪದಾರ್ಥ ಎಷ್ಟೋ ವರ್ಷ ಆದ್ಮೇಲೆ ಸಿಗ್ತೈತೆ ಅಂತ ಖುಷಿ ಆಗೈತೆ. ಆರಾಮ್ ಮಾಡಿ.
ಈ ರೋಡ್ಗಳೆಲ್ಲನೂ ಅಗಿತಾರೆ. ಮೂರು ಮೂರು ದಿನಕ್ಕೂ ಚೆನ್ನಾಗಿರೋ ರೋಡ್ಗಳೆಲ್ಲನೂ ಹಿಂಗೆ ಮಾಡಿ ಮಾಡಿ ಆಕ್ಸಿಡೆಂಟ್ಗಳು ಜಾಸ್ತಿ ಐತಾ ಇರೋದು. ಆ್ಯಂಡ್ ಅಪ್ಪಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗಿತ್ತು. ಫೋಟೋ ಬೇಕು ಅಂತೇಳಿ ಗೊತ್ತಿರಲಿಲ್ಲ, ಹಂಗಾಗಿ ಹಂಗೇನೆ ಬಂದಿದ್ರು. ಸೊ ಬಿಡಪ್ಪ, ಪರವಾಗಿಲ್ಲ, ಅಲ್ಲಿ ಏನೈತೆ ಅಂತ ಬಾಚ್ಕತಿಯೇ. ಸ್ಮೈಲ್ ಕೊಡಿ ಹೋಗ್ಲಿ.
ಏನು ವ್ಲಾಗ್ ಮಾಡ್ತಿದ್ದೀರಾ?
ಹಾಂ, ಹೌದು.
ನಿಂತ್ಕೊಳ್ಳಿ ಅಲ್ಲಿ ಸ್ಟ್ರೈಟಾಗಿ. ಇಲ್ಲ, ಸ್ಟ್ರೈಟ್ ಮಾಡಿ ಕತ್ತು. ಡೌನ್.
ಅಷ್ಟೊಂದು ಡೌನ್ ಬೇಡ.
ಸ್ವಲ್ಪ.
ಸ್ಮೈಲ್ ನೋಡಪ್ಪ. ಅಪ್ಪ ನಗಪ್ಪ.
ಸ್ಮೈಲ್ ಮಾಡಿ, ಲಿಪ್ ಕ್ಲೋಸ್ ಮಾಡಿ. ಲಿಪ್
ತೊಟ್ಟಿ ಮುಚ್ಕಪ್ಪ. ಫೈನಲಿ ನಾನು ಹೇಳ್ದಂಗೆ ಇವಾಗ ಬಂದ್ವಿ. ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ, ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ, ಟಡಾ, ಗಾಡಿ ನೋಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಅಪ್ಪಂಗೆ ಗಾಡಿ ತಗೋಬೇಕು, ಹಾಗಾಗಿ ಗಾಡಿ ನೋಡೋದಕ್ಕೆ ಅಂತ ಹೇಳಿ ಬಂದಿರೋದು.
ಗಾಡಿ.
ಹಾಂ, ನೋಡಲಿಕ್ಕೆ.
ಬುಕ್ ಮಾಡೇ.
ಬುಕ್ ಮಾಡ್ತೀವಿ. ಕಲರ್ಸ್ ನೋಡಬೇಕು, ಚೆಕ್ ಮಾಡಬೇಕು.
ಪೆಟ್ರೋಲ್.
ಆಕ್ಸಿಸ್ ಎಲ್ಲ, ಆವ್ನಿಸ್ ಎಲ್ಲ ಬರ್ಗ್ಮನ್.
ಆಕ್ಸಿಸಲ್ಲೇ ಕಣ.
ಆಕ್ಸಿಸ್ ಕಲರ್ಸ್ ಎಲ್ಲ ಹೊರಗಡೆ.
ಅಲ್ವಾ?
ಕಲರ್ಸ್ ಹೊರಗಡೆ ಇದೆ.
ಹೇಳ್ರಿ.
ಆವ್ನಿಸ್ ಅದು 125 ಸಿಸಿನೇ ಬರುತ್ತೆ ಇಂಜಿನ್. ನಿಮಗೆ ಸ್ವಲ್ಪ ಸ್ಪೋರ್ಟ್ಸ್ ಲುಕ್ ಬರುತ್ತೆ.
ನನಗಾಗಿದ್ರೆ ಚೆನ್ನಾಗಿರೋದು.
ಏನು ಪ್ರೈಸ್ ಇದೆ ಸರ್ ಇದು?
ಸರ್, ನಿಮಗೆ 1,27,000.
ತಗೊಂಡಾಗ ಬಿಟ್ಟಿರ್ಲಿಲ್ವಾ ಅಂತ ಇದನ್ನ?
ಆಕ್ಸಿಸ್ ಅವಾಗ ಬಿಟ್ಟಿರಲಿಲ್ಲ.
ಆವ್ನಿಸ್ ಇತ್ತು.
ಇಲ್ಲ, ನಮ್ಮದು ಬುಕ್ ಮಾಡಿರೋ ಗಾಡಿ ಅಲ್ಲ.
ಎಷ್ಟು?
ಇರಲಿಲ್ಲ.
ಏ, 15ಆ 14?
15.
15ಆ?
ಅವಾಗ ಇರಲಿಲ್ಲ ಸರ್.
ಇರಲಿಲ್ಲ ಅವಾಗ. ಕಲರ್ಸು ಅವೈಲಬಲ್ ಇರಲಿಲ್ಲ ಆಗ ಅಷ್ಟು.
ಸುಳ್ಳು ಹೇಳೋದಾಗ ಈಗ ಬಿಟ್ಟವ್ರು.
ಹಾಂ, ಚೆನ್ನಾಗೈತೆ, ಸ್ಟೈಲಿಶ್ ಆಗೈತೆ ಅಲ್ವಾ?
ಅದೇ ಸ್ವಲ್ಪ ಸ್ಪೋರ್ಟ್ಸ್ ಲುಕ್ ಬರುತ್ತಲ್ಲ.
ಹಾಂ, ಏನು ಪ್ರೈಸು? 120?
127.
27ಆ? ಏನಪ್ಪ, ಸ್ಟೈಲಿಶ್ ಆಗಬೇಕಾ, ನಾರ್ಮಲ್ ನೋಡ್ತೀರಾ?
ಯಾರಿಗೆ ಗಾಡಿ?
ಅಪ್ಪಂಗೆ.
ಇದು ಇದೆಲ್ಲ ಬೇಡ, ಆ ಥರ ಪ್ಲೇನ್ ತಗೊಳ್ಳಿ.
ಅದು ನನಗೆ ತಗೊಂಡಿರೋದು. ನನಗೆ ತಗೊಂಡಾಗ ಸ್ಟೈಲಿಶ್ ಇರಲಿಲ್ಲ.
ನಿಮಗೆ ಮೊಬೈಲ್ ಇಟ್ಕೊಳ್ಳೋಕ್ಕೆ ಚಾರ್ಜರ್ ಮತ್ತು ಹೋಲ್ಡರ್.
ಇಲ್ಲೇ ಬರುತ್ತೆ, ಚಾರ್ಜರ್ ಇಲ್ಲ ಹೊರ ಬರುತ್ತೆ.
ಎಷ್ಟೊಂದು ಸಿಸ್ಟಮ್ಯಾಟಿಕ್ ಆಗೈತ್ರಿ.
ಈಗ ಎಲ್ಲ.
ನಮ್ಮದಕ್ಕೇನು ಇಲ್ಲ.
ಡಿಕ್ಕಿ ಸ್ಪೇಸ್.
ಹಾಂ, ಸ್ಪೇಸು ಚೆನ್ನಾಗೈತೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿ ಬಂದೈತೆ.
ಇಲ್ಲಿ ಏನಾದ್ರು ಬಾಟ್ಲ್ ಏನಾದ್ರು ಇಟ್ಕೋಬೋದು.
ಇದೇನು ಪ್ರೈಸ್?
1.27.
ಸೇಮು, ಹಾಂ, ಸೇಮು ಹ್ಯಾಂಡ್ಲಲ್ಲಿ.
ಇದು ಅಷ್ಟೇನಾ ಸೇಮ್? ಸೇಮ್ ಗಾಡಿ.
ಸೊ ಅದೊಂದು ಎಕ್ಸ್ಟ್ರಾ ಇಲ್ಲ.
ಎಷ್ಟು ಕೊಟ್ಟದ?
1.27 ಅಮೌಂಟ್ ಹೇಳಿದ್ದು. ಮೈಲೇಜ್ ಎಷ್ಟು ಕೊಡುತ್ತೆ?
50, 55 ತನಕ ಬರುತ್ತೆ.
55 ಕೊಡುತ್ತಾ? ಇದರಲ್ಲೂ ಕಲರ್ಸ್ ಅವೈಲೇಬಲ್ ಐತಾ?
ಹಾಂ, ವೈಟ್ ಬರುತ್ತೆ, ಬ್ಲ್ಯಾಕ್ ಬರುತ್ತೆ, ಎಲ್ಲೋ ಇದೆ, ರೆಡ್ ಇದೆ.
ಹೆಂಗಪ್ಪ, ಇದನ್ನ ನೋಡ್ತೀರಾ, ಆ ಥರದ ನೋಡ್ತೀರಾ? ನೋಡಿ, ಸ್ಟೈಲಿಶ್ ಆಗೈತೆ ಗಾಡಿ ಮಾತ್ರ.
ಹಾಂ,
ಸ್ಟೈಲಿಶ್ ಆಗೈತೆ, ನಾವು ಓಡಾಡಿಸ್ಬೋದು.
ಮಿರರೆಲ್ಲ ಸ್ಟೀಲ್ ಬಾಡಿ ಬರಲ್ವ ಇದು?
ಸ್ಟೀಲ್ ಬರಲ್ಲ.
ಅದೊಂದೇ ಪ್ರಾಬ್ಲಮ್ಮು.
ಫೈನಲ್ ಅಷ್ಟೇನಾ ಸರ್? ಕಡಿಮೆ ಏನಿಲ್ಲ.
ಡಿಸ್ಕೌಂಟ್ ಆಗುತ್ತೆ ಸರ್.
ಡಿಸೈನ್ ಬೇರೆ ಇತ್ತ.
ಅಲ್ಲ, ಮಾತಾಡಿದ್ರೆ ಅಲ್ಲಿ ಮಾತಾಡ್ತಾರೆ
ಅದಕ್ಕೆ ಹೇಳ್ತಾರೆ, ಕ್ಯಾಶ್ ಕೊಡ್ತೀವಿ ನಾವು, ಲೋನ್ ಇಲ್ಲ.
ರೀ.
ಗೊತ್ತಾಯ್ತು, ಗಾಡಿ ನೋಡ್ಕೊಂಡು ಫೈನಲ್ ಮಾಡ್ಕೊಳ್ಳಿ.
ಹಾಂ, ಅಲ್ಲ, ಗಾಡಿ ನೋಡ್ಬಿಟ್ಟು ಫೈನಲ್ ಮಾಡ್ಕೊಳ್ಳಿ, ಆಮೇಲೆ ಮಾತಾಡ್ಕೊಡ್ತಾರೆ.
ಫೈನಲ್ ಇದೇ ಇರಲಿ ಅಂದ್ಬಿಡಿ, ಇದೇನೇ ಇರಲಿ.
ಗಾಡಿ 17,
ಕಲರು.
ಕಲ್ಲರ್ ಇರಿ.
18, 19, 21 ಲಾಸ್ಟ್ ಅಂದ್ರಪ್ಪ ನನಗೆ.
ಏನು?
20, 21 ಹೇಳ್ತಾರೆ.
ಗಾಡಿ ರೇಟು ನಾನು ಫಿಟ್ಟಿಂಗ್ಸ್ ನಾನು ಹೇಳ್ತಾ ಇರೋದು.
ಹಾಂ,
ಈಗ ನಿಮಗೆ ಸೀಟ್ ಕವರು, ಮ್ಯಾಟು, ಅದು ಫುಲ್ ಫಿಟ್ಟಿಂಗ್ ತಗೊಂಡ್ರೆ ಡಿಸ್ಕೌಂಟ್ ಮಾಡಿಕೊಡ್ತಾರೆ.
ಅದಕ್ಕೆ ನೇರ ಇದು ಮಾಡಿ ತಗೊಳಕೈತೆ ಹೇಳೋದು ನನಗೆ.
ಹೌದು ಅಣ್ಣ.
ನನಗೆ 21 ಹೇಳ್ತವ್ರೆ, ಒಂದು 5 ಲೆಸ್ ಮಾಡ್ತಾರೆ ಅಂದರು.
ಅದಕ್ಕೆ ಅವರು ಅಲ್ಲಿಂದ ಬಂದವ್ರೆ, ಕೇಳಿ ಮೂರ್ನಾಲ್ಕು ಕಂಪ್ನಿ ಕೇಳಿ ಬಂದವ್ರೆ.
ಈಗ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಹೇಳ್ತಾರಲ್ಲ ಅವರು.
ಸರಿ, ಅದು ಬೇರೆ, ಇದ್ರಲ್ಲೇ ಲೆಸ್ ಮಾಡ್ತಾರೆ ಬನ್ನಿ ಅಂತ ಹೇಳ್ತ ಯಾರೋ ಕೇಳ್ಕೊಂಬಂದಿರೋ ಹೇಳಿದ್ರು.
ಇಲ್ಲ, 1.20ರಲ್ಲಿ, 1.20 ಲೆಸ್ ಮಾಡೋಣ, ಫಿಟ್ಟಿಂಗಲ್ಲಿ ಲೆಸ್ ಮಾಡ್ಕೊಡ್ತಾರೆ.
ಮಾಡಿಕೊಡ್ತಾರೆ.
ಯಾರೋ ನಿಮಗೆ ಮಾಹಿತಿ ತಪ್ಪು ಕೊಟ್ಟಿರ್ಬೋದು.
ಇದ್ರಲ್ಲಿ ಲೆಸ್ ಮಾಡ್ತಾರೆ ಕೇಳ್ಕೊಬಂದೇ ಹೇಳೋದು ನನ್ಗೆ ಯಾರೋ ಒಂದು ಎರಡು ಮೂರು ಜನ.
ಆಯ್ತು, ಇನ್ನೊಂದು ಎರಡು ಮೂರು ಶೋರೂಮ್ ಐತೆ, ನಾವು ವಿಚಾರಿಸಿ ಗೊತ್ತಾ.
ಅದಕ್ಕೆ ನಾನು ಶೋರೂಮಲ್ಲ, ನನಗೆ ನಮ್ಮ ಮೆಕ್ಯಾನಿಕ್ ಯಾರೋ ಎರಡು ಜನ ಹೇಳಿದ್ರು ನನಗೆ.
ಗಾಡಿ ರೇಟ್ ಫಿಟ್ಟಿಂಗ್ 1.20.
ಮಾಡಿಕೊಡ್ತಾರೆ, ಸೆಲೆಕ್ಟ್ ಮಾಡ್ಕೊಳ್ಳಿ.
ಸರಿ, ಈಗ ಇದು ಡಿಸೈನ್ ಯಾವ್ದು ನೋಡು, ಸಾಧನ.
ನೋಡಿ, ನೀವು ಈ ಥರದ್ರಲ್ಲಿ ತಗೋತೀರಾ ಇಲ್ಲ ಈ ಥರ ಚೆನ್ನಾಗಿ ಕಾಣಿಸ್ತೈತೆ.
ಈಗ ನಿಮ್ಗೆ ಹಂಗೆ ನಿಮ್ಮ
ಇದೇ ಇರಲಿ ಬಿಡಿ ಸರ್, ಇದೇ ಕಲರ್ ಇರಲಿ ಸರ್.
ಹಾಂ, ಚೆನ್ನಾಗಿ ಕಾಣಿಸ್ತೈತೆ. ಕಲ್ಲರ್ ಕೇಳ್ರಿ ಅಪ್ಪನ.
ಅದನ್ನೇ ಇದು ಮಾಡ್ಕೊಳ್ಳೋ ಅಂತ
ಕಲ್ಲರ್ ಎಲ್ಲೋ ಬೇಡ.
ಕಲರ್ ಬೇಡವಾ? ಇನ್ನೂ ಕಲರ್ ತೋರಿಸಿ ಸರ್, ಕಲರ್.
ಸಾದಾ ಬಂದ್ಬಿಡ್ಲಿ ಅಂತ ಕ್ಲೀನಾಗಿ. ಎಲ್ಲ ಇವೆಲ್ಲ ಸ್ಕ್ರಾಚ್ ಆಗಿ ಹೋಯ್ತವೆ ಅಂತ.
ಇದು
ಈಗೇನು ಈ ಫ್ಯಾಷನಬಲ್ ಆಗಿ ಬೇಡವಾ?
ಚೆನ್ನಾಗೈತೆ ಇದು.
ಇದು ನಿಮಗೆ ಹೆಂಗಾಯ್ತು ಹಂಗೆ.
ಚೆನ್ನಾಗಿ ಕಾಣಿಸ್ತದೆ, ತಗೊಳಪ್ಪ.
ಆಯಿತು ಬಿಡು ಅತ್ತಿಗೆ.
ನೀನೇನು ಏನು ಸ್ಕ್ರ್ಯಾಚ್ ಮಾಡ್ಕೊಂಡಿಯ ನೀನು?
ಆಯಿತು, ನಿಮ್ಗೆ ಏನು ಇಷ್ಟ ಆಗುತ್ತೆ ಅದು ಮಾಡಿ.
ಇದು ಆಮೇಲೆ ಒಬ್ರದ್ದು ಇಲ್ಲ ಕಲರ್, ಅದಕ್ಕೆ ಇರಲಿ ಅಂತ.
ಹ್ಞೂ, ಏನು ಎಲ್ಲೋ ಕಲರು?
ಹಾಂ, ಎಲ್ಲ ಯಾರ್ದು ಇಲ್ಲ.
ಕಲರ್ಸ್ ನೋಡಿ, ಬೇರೆ ಯಾವುದಾದ್ರೂ ಸೆಟ್ ಆದರೆ.
ಬೇರೆ ಬೇರೆ ಅವೇ. ಈಗ ಬಿಟ್ಟಿರೋದು ಗಾಡಿ ಇದು.
ಎಲ್ಲೋನೇ ಇರ್ಲಪ್ಪ.
ಏನೋ ಇವನು ಹೇಳಿದ್ದು ಹೆಸರು ಇತ್ತಕಪ್ಪ, ಹಿಂಗೆ ಈಗ ಬಿಟ್ಟವ್ರೆ ಒಂದು
ಚೆನ್ನಾಗೈತೆ. ನಾನು ತಗೊಂಡಾಗ ಹೆಂಗೆ ಬಿಟ್ಟವ್ರೆ.
ಮೂರು ಥರ ಇದ್ದಂತ ಇದ್ರಲ್ಲೇ ಸುಜುಕಿಲೆ ಮೂರು ರೇಟ್ ಇದಂತೆ, 17, 15, 21.
ಹಾಂ.
ನನಗೆ ನೀನು ಇವನೇ ಹೇಳ್ದನೋ ಹೆಸರು ಒಂದೆರಡು ತಿಂಗಳಲ್ಲಿ ಈಗ ಬಿಟ್ಟವ್ರೆ
ಹ್ಞೂ, ನಡೀರಿ
ಎಲ್ಲ ಚೆಕ್ ಮಾಡೋಣ.
ಅಂತ.
ನೋಡೋಣ ಹೋಲಿ.
ಮಾಮೂಲಿ ನಮ್ಗಳಿಗೆಲ್ಲ ಡಿಕ್ಕಿ ಒಳಗಡೆನೆ ಐತೆ.
ಹೌದು.
ಹಾಂ, ಇದು ಡಿಕ್ಕಿ ಒಳಗಡೆ ಇಲ್ಲ.
ಈ ಥರ ಓಪನ್ ಆಗಬೇಕಲ್ಲ ಅಂತ.
ಇದು ಈಗ ಸಿಸ್ಟಮ್.
ಈಗ ಓಪನ್ ಆಗಲ್ಲ ಇದೆ, ಫುಲ್ ಕವರ್ ಕೊಟ್ಬಿಟ್ರೆ ಓಪನ್ ಆಗಲ್ಲ.
ಹಾಂ, ಹೌದು ಹೌದು ಹೌದು. ಇದು ಲುಕ್ ಚೆನ್ನಾಗಿ ಕೊಟ್ಟವನ. ಇದು ಮೂರು ಕಲರ್ ಆಯ್ತಾ?
ಸರ್, ನಾಲ್ಕು ಕಲರ್ ಇದೆ ಸರ್ ಟೋಟಲ್. ಸರ್, ವೈಟ್ ಅಲ್ಲಿದೆ ನೋಡಿ, ವೈಟ್ ಆಚೆ ಕಡೆ.
ತೋರಿಸಿ ಮತ್ತೆ ನಾಲ್ಕು. ಹಾಂ,
ಅಲ್ಲೇ ಹೊರಗಡೆ.
ವೈಟಲ್ಲಿ ಬೇಡ ಕಣಪ್ಪ.
ವೈಟ್ ಬೇಡ,
ಎಲ್ಲೋ ಬ್ಲ್ಯಾಕ್ ಒಂದಿದೆ,
yellow, black, white, red,
red,
red.
ನಾಲ್ಕು ಕಲರ್.
ಯಾವುದಪ್ಪ
ನೋಡಪ್ಪ, ಇದು ಯಾವ ಕಲರ್ ಬೇರೆ ಯಾವುದು?
Colour?
white,
White, red, black.
White ಬೇಡ, ವೈಟ್ ಎಲ್ಲ ತಗೊಂಡ್ರೆ ಬೆಲೆ ಜಾಸ್ತಿ ಆಗ್ತದೆ.
red.
ಎರಡು ಚೆನ್ನಾಗಿದೆ.
ಗಾಡಿ ತಕೊಂಡಾಗ ಬಿಡ್ಬಾರ್ದಾಗಿತ್ತ ಇದನ್ನ.
ಅಷ್ಟು ವೆಯ್ಟ್ ಬರಲ್ಲ ಇದು.
ಹಾಂ,
ಹಾಂ, ವೈಟಲ್ಲಿ ಸ್ವಲ್ಪ ನಿಮಗೆ ಒಂದು
ಎಷ್ಟು ವೇಟ್ ಐತೆ ಇದು?
106 ಕೆಜಿ, 108 ಕೆಜಿ.
ನಮ್ಮದು 125 ಇರೋದು, 25 ಇರೋದು.
125. ಅದು ಮೆಟಲ್, ಇದೆಲ್ಲ ಮೆಟಲ್ ಇಲ್ಲ ಇದು.
ಅದಕ್ಕೆಲ್ಲ ಸ್ಟೀಲು ಬಾಡಿ ಬಂದೈತಲ್ಲ.
ಅದು ಮೆಟಲ್ ನಮ್ಮದು.
ಯಾವುದು
ಆಕ್ಸಿಸ್ ಅಷ್ಟು ಬರಲ್ಲ ಅಣ್ಣ, 106 ಅಷ್ಟು ಬರೋದು.
ಮೆಟಲ್ ನಮ್ಮದು ಒರಿಜಿನಲ್ ಸ್ಟೀಲ್ ಬಾಡಿ ಎಲ್ಲ ಐತೆ.
ಹೋಗೋಣ, ಸ್ಟೀಲ್ ಏನಾರ ಬರ್ತದೆ ಅದರಲ್ಲಿ, ಒಂದೇ ಮಾತ್ರ ಸ್ಟೀಲ್ ಏನಾರ ಬರೋದು.
ಹೌದು.
ಇದು ವೈಟ್ ಈ ಥರ ಬರುತ್ತೆ. ಅಲ್ಲ, ಇಲ್ಲ ಗಾಡಿ.
ಚೆನ್ನಾಗೈತೆ.
ಏ, ಬ್ಲೂ ಈ ಥರ ಬರುತ್ತೆ, ಬ್ಲೂ.
ಬ್ಲೂ.
ಇಲ್ಲ, ಈ
ಈಗಿಲ್ಲ, ಖಾಲಿ ಆಗೈತಾ?
ಇದೆ ಮೇಡಮ್, ಗೋಡೌನ್ ಇರುತ್ತೆ, ಇಲ್ಲಿ ಬಿಸಿಲಲ್ವ.
ಹಾಂ
ನಮ್ಮ ಗಾಡಿ ನೋಡಿ ಎಷ್ಟು ವರ್ಷ ಆಯ್ತು ನೋಡಿ, ಹೆಲ್ಮೆಟ್ ಹಾಕೊಂಡು ನೋಡಿ.
ರೆಡ್ ಈ ಥರ ಬರುತ್ತೆ.
ಹಾಂ,
ನೋಡಿ ರೇಟು.
Blue sir,
ಅಲ್ಲಿ ಅಪ್ಪಂಗೆ ತೋರಿಸಿ, ಅಪ್ಪಂಗೆ ತೋರಿಸಿ ಕಲರ್ ನೋಡಪ್ಪ.
ಬ್ಲೂ ಈ ಥರ ಬರುತ್ತೆ ಮೇಡಮ್.
ವೈಟು, ಬ್ಲ್ಯಾಕು, ಅದು ಎಲ್ಲ.
ಇದೇನು ವೈಟ್? ಏನು pure white ಇಲ್ಲ, ಕ್ರೀಮು.
Hello
ಎಲ್ಲನೇ ನೋಡ್ತೀಯಪ್ಪ ಅದನ್ನೇ
hello
ನೋಡಿ, ನಿನಗೆ ಹೆಂಗೆ ಅನ್ನಿಸ್ತದೆ ನೋಡು ಈಗ. ನಂದೇನಿಲ್ಲ ಈಗ.
ನೋಡಿ ನೀವು.
ಹಲೋ
ವಾ, ತಗೊಬಿಟ್ಟು ನಂಗೆ ಕೊಟ್ಬಿಟ್ಟಿರಾ?
hello
ಇದ್ನೇ ಮಾಡ್ಕೊಳ್ಳೋದು.
sir, ಕೇಳಿಸಿಲ್ಲ
ನೋಡಿ, ನಿಮ್ಗೆ ಯಾವ್ದು ಇಷ್ಟ ಐತೈತೆ ನೋಡಿ.
ಯಾವುದು ಸೂಟ್ ಆಯ್ತು ನೋಡಿ, ಯಾವ ಸೂಟ್ ಅಂತ.
ಅಲ್ಲಿ ರೀ, ನಾವ್ ಒಳಗ್ ನೋಡಿದ್ ವೈಟು ಅಲ್ಲಿ, ಅದು ಇದು ಇದು ಇಲ್ಲಿ ವೈಟು, ಈ ವೈಟು ಕಣಪ್ಪ.
ಹೌದಾ? ಈ ವೈಟು ಇದು. ಹಾಂ ಹೌದು, ಇದು ವೈಟ್ ಅಲ್ಲ.
ಇದೇನ್ ಪ್ರೈಸ್ ಇದು?
ಇದು ನಿಮಗೆ 1,20,000 ರೂಪಾಯಿ ಆಗುತ್ತೆ.
ಅದಕ್ಕಿಂತ ಇದೇ ಕಡಿಮೆನಾ? ಇದು ಮೈಲೇಜು
ಇದು 50-55 ತನಕ ಬರುತ್ತೆ ನಿಮಗೆ. ಇದು ಹೌದು, ಇದು ಮೀಟ್ರ್ ಬಂದು ಡಿಜಿಟಲ್ ಬರಲ್ಲ, ನಾರ್ಮಲ್ ಮೀಟ್ರ್ ಬರುತ್ತೆ.
ಸೇಮಾ? ಹಾ, ಮಾಮೂಲಿ ಪೆಟ್ರೋಲ್ದು ಒಳಗಡೆ ಡಿಕ್ಕಿ ಒಳಗಡೆನೆ, ಅದು ಹೊರಗಡೆನೆ ಐತಾ?
ಸೊ ಇದು ಫ್ಯೂಲ್ ಟ್ಯಾಂಕ್ ಇಲ್ಲಿ ಬರುತ್ತೆ ಮೇಡಮ್.
ಓ, ಇದು ಒಂಥರ.
ಈ ವೈಟ್ ತಗೋತೀರಾ ಇಲ್ಲ ಎಲ್ಲ ತಗೋತೀರಾ ನೋಡಿ.
ನೋಡಿ,
ಬ್ಲ್ಯಾಕ್ ಆದರೆ ಈ ಥರ ಬರುತ್ತೆ.
ಇರ್ಲಾ?
ನೋಡಿ, ಅವನೀಗ ನಿಮ್ಮ ಇಷ್ಟ, ನಿಮ್ಮ ಚಾಯ್ಸ್ ಈಗ.
ನಿಮ್ದು ಹೇಳಿ.
ಅದೇ ಎಲ್ಲ ತಗೋಬೇಕಾಯ್ತು.
ಅವ್ರಿಗೆ ಇನ್ನೂ ಎಲ್ಲನೇ ಇಷ್ಟ ಆದಂಗದೆ.
ತಗೊಳ್ಳಿ ಮತ್ತೆ ಇದನ್ನ ಮಾಡಕ್ಕೆ
ಅದೇ ಗಾಡಿ ಇದು.
ಆಹಾ.
ಇಲ್ಲ, ಚೆನ್ನಾಗಿದೆ ಸರ್, ರೇರ್ ಕಲರ್ಗಳು ಅವೆಲ್ಲ.
ರೇರ್ ಕಲರ್ಗಳು, ಬಟ್ ಅದೊಂದು ಸ್ವಲ್ಪ ಡ್ಯಾಮೇಜ್ ಗಿಮೇಜ್ ಆಯಿತು ಅಂತಂದರೆ.
ಎತ್ಕೊಳ್ಳಲ್ಲ.
ಇಲ್ಲ, ವೈಟ್ ಬ್ಲಾಕ್ ತಗೋತೀಯ?
ಬ್ಲ್ಯಾಕ್.
ಬೇಡ, ನಡೀರಿ, ಅದನ್ನೇ ನೋಡ್ತೀನದ.
ನೋಡು, ವೈಟು ಬ್ಲಾಕು.
ಬನ್ನಿ, ಎಲ್ಲೋ ಎಲ್ಲೋ ಅಂತ ಇದ್ದೀರಿ ಬಂದಾಗ್ಲಿಂದ. ಹ್ಞೂ.
ವೈಟು ಬ್ಲಾಕ್ ತಗೋತೀರ, ಇದು ತಗೋತೀರ?
ಫೈನಲ್ ಮಾಡ್ಕೊಳ್ಳಿ ಒಂದ್ಸಾರಿ ಫಸ್ಟು.
ಯಾವ್ದು ಹೇಳಿ, ಯಾವ್ದು?
ನೀವೇನೇ ತೀರ್ಮಾನ ಮಾಡ್ತಾರೆ ತಗೊಳ್ಳಿ.
ಅಲ್ಲ, ನಿಮಗೆ ಅದು ವೈಟ್ ಬ್ಲಾಕ್ ಐತೆ, ಅದು ಬೇಕು ಇದು ಬೇಕು ಅಂತ ಹೇಳ್ತಾರೆ.
ವಿಡಿಯೋ ಕಾಲ್ ಮಾಡಿ ನಾಲ್ಕುಂಗೆ ಸಾಲಿಗೆಲ್ಲ ಕಲರ್ ತೋರ್ಸೋಕ್ಕೆ. ಹೆಂಗೆ ಹೇಳಪ್ಪ, ನಿಮ್ಮ ಡಿಸಿಷನ್ ಫೈನಲ್ಲು, ನೀವು ಓಡಿಸೋರು, ನಿಮಗೆ ಬೇಕಾಗಿರೋದು.
ಇಲ್ಲ, ಬ್ಲಾಕ್ ವೈಟಲ್ಲಿ ತಗೋತೀರೋ ಇಲ್ಲ ಇದು ತಗೋತೀರೋ?
ನೀವೇ ಅವತ್ತು ಯಾಕೆ ಮಾಡಿ ಈಗ ನಂದೇನಿಲ್ಲ ಇನ್ನು.
ನಿಮ್ಗೆ ಬಿಟ್ಬಿಟ್ರಲ್ಲ, ಮಾಡಿ ಸರ್. ನಿಮಗೆ ಪಾಪ.
ನಿಮ್ಗೆ ಯಾವ ಮನ್ಸು ಅದು ಮಾಡ್ಕೊಳ್ಳಿ.
ತಾಳಿ, ಎಲ್ಲೋನ ತೆಗಿ. ನಮ್ಮಲ್ಲಿ ಯಾರ ಹತ್ರನೂ ಎಲ್ಲೋ ಇಲ್ಲ. ಗ್ರೇ ಐತೆ, ವೈಟ್ ಐತೆ, ಬ್ಲ್ಯಾಕ್ ಐತೆ.
ಹಾಂ, ಬುಕ್ ಮಾಡಿ ಸರ್. ಅದು ಏನು ಫೈನಲ್ ರೇಟ್ ಹೇಳಿದ್ರೆ.
ಅರ್ಧ ಗಂಟೆ ಆಯ್ತು, ಅವನು ಒಂದ್ಕಿರಿ ಕಣ ಅಂತ ಹೇಳ್ತಾನೆ.
ಸೆಲೆಕ್ಷನ್ ಆಯಿತು. ಯಾವ ಗಾಡಿ ಅಂತ ಹೇಳಿ ಆಮೇಲೆ ತೋರಿಸ್ತೀನಿ. ಈಗ ಪ್ರೊಸೀಜರ್ಸ್ ಎಲ್ಲ ಕಂಪ್ಲೀಟ್ ಮಾಡಬೇಕಲ್ವ, ಹಂಗಾಗಿ ಫೈಲೆಲ್ಲ ಫಿಲ್ ಮಾಡ್ತಾ ಇದ್ದಾರೆ. ಅಪ್ಪ ಖುಷಿ ಖುಷಿ ನಮ್ಮ ಅಪ್ಪಂಗೆ. ಆ್ಯಂಡ
ಮಗಂದು ಹೊಸ ಚಾಯ್ಸರು.
ಯಾರ್ದು?
ಖುಷಿದು.
ಖುಷಿದ ಯಶುದ?
ಎಸು ಎಸು.
ಯಶುದು.
ಅವನು ಹಾಲು ಹೇಳಿದ ಇದು ಈ ಬುಟ್ಟಲ್ಲಿ ನೋಡಪ್ಪ ಅಂತ.
ಆ್ಯಂಡ್ ಹಸ್ಬೆಂಡ್ ಬಂದು ಸ್ವಲ್ಪ ಜೆರಾಕ್ಸ್ ತೊಗೊಬರ್ಬೇಕಿತ್ತು, ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ದು. ಹೊರಗಡೆ ಹೋದರು.
ನಾಮಿನಿ ಯಾರನ್ನೇ ಮಾಡಲಿ?
ಆ್ಯಂಡ್ ಫೈನಲಿ ಗಾಡಿ ಆಯಿತು ಅಂತ ಹೇಳಿ ನಮ್ಮ ಅಪ್ಪನ ಸಿಗ್ನೇಚರ್ ಕೂಡ ಬೀಳ್ತಿದೆ.
RTO 09 ಅಲ್ವಾ?
ಸರ್ವಿಸ್ ಪರ್ವಿಸ್ ಒಂದು 1,06,000 ಇಷ್ಟು ನಮ್ಮದು ಎಲ್ಲ ಹಾಕೊಂಡು ಮಾಡ್ಬಿಡು ಅಂತ ಮಾಡಿದ್ದೆ.
ಹ್ಞೂ.
ಇದು ಆ ಇಲ್ಲ, ನೀನು ಮುಂದಕ್ಕೆ ಹೇಳಿ ನೀನು ನೋಡುವ ಗಂಗಾಜ್ ಕಲ್ಯಾಣದ 6ನೇ ಜೂನ್ ತಿಂಗಳು ಬಿಟ್ಟಾರತ್ತೆ. ಸುಮಾರು ಟೈಮ್ಗೆ ಅರ್ಜಿ ಹಾಕೋಣ ನೋಡುವ ಅಂದವ್ರೆ. ಕೆಂಪನಹಳ್ಳಿ MLA ಕೈಲಿ ಮಾಡ್ಕೊಳ್ಳುವ ಅಂತ ಹೆಂಗೆ ಮಾಡೋದು?
ತೋಟಕ್ಕೆ ಬೋರ್ ಹಾಕ್ಸ್ಬೇಕಾದಂಥ ದುಡ್ಡು ಇವಾಗ ಗಾಡಿಗೆ ಬಂದು ಬಿತ್ತು.
ನಾನು ಧೈರ್ಯ ಮಾಡಿದ್ದು ಇನ್ನೂ ತಗೊಳಕ ಈ ಕಂತು ಕಟ್ಕೋತ ಸುಮ್ಮನೆ 20-30 ಸಾವಿರ ಕಟ್ಬೇಕು ಬಡ್ಡಿಯ ಇವ್ರಿಗೆ.
ನಮ್ಮ ಅಪ್ಪನ ಕನಸು ಫ್ರೆಂಡ್ಸ್, ಎಷ್ಟು ವರ್ಷದ ಕನಸು ಗೊತ್ತಾ?
ಇನ್ನು 20-30 ಸಾವಿರ ಬೋರ್ನೇ ಹೊಡ್ಸ್ಬೋದು ಒಂದು 60 ಸಾವಿರಕ್ಕೆ.
ನಾವು ಚಿಕ್ಕವರಿದ್ದಾಗ ನಮ್ಮಪ್ಪ ಎಷ್ಟು ಕಾಲ್ನಡಿಗೆಲಿ ಓಡಾಡ್ತಾಯಿದ್ರು, ಎಷ್ಟು ನಮ್ಮನ್ನು ಎತ್ಕೊಂಡು ಅಂತ. ಅದಾದಮೇಲೆ ಸೈಕಲ್ ತುಳಿಯೋದು ಗದ್ದೆಗೆ, ತೋಟಕ್ಕೆ ಎಲ್ಲ. ಹಂಗೆ ಮಾಡಿ ಹಿಂಗೆ ಮಾಡಿ ಇವಾಗ ಒಂದು ಗಾಡಿ ತಗೊಳ್ಳೋ ಯೋಗ ಬಂತು ನಮ್ಮ ಅಪ್ಪನಿಗೆ. ಅದನ್ನು ಒಂದು ವರ್ಷದ ಹಿಂದೆನೇ ತಗೋಬೇಕಾಗಿತ್ತು. ನಮ್ಮ ಅಪ್ಪ ದುಡ್ಡು ನೋಡೋದು ಮಡಿಕೊಳ್ಳೋದು, ದುಡ್ಡು ನೋಡೋದು ಮಡಿಕೊಳ್ಳೋದು ಮಾಡಿ ಮಾಡಿ ಫೈನಲಿ ಇವಾಗ ಕಾಲ ಕೂಡ ಬಂತು. ಗಾಡಿ ಸೆಲೆಕ್ಷನ್ ಆಯಿತು. ತೋರಿಸ್ತೀನಿ ಯಾವ ಗಾಡಿ ಯಾವ ಕಲರಲ್ಲಿ ಸೆಲೆಕ್ಷನ್ ಮಾಡಿದ್ವಿ ಅನ್ನೋದನ್ನು. ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಖುಷಿ ಆಯ್ತಲ್ವಪ್ಪ? ಗಾಡಿ ಇಷ್ಟ ಆಯ್ತಪ್ಪ?
ಇನ್ನೇನು ಅಯ್ಯೋ ನ್ಯಾಯ ಅಷ್ಟು ದಿವಸ ಇರೋದಕ್ಕೆ ಯಾಕೆ ನಾವು ಹೆಂಗೋ ನೆಮ್ಮದಿ ಬಾಡುವತ್ತೆ. ಒಂದು ಗಾಡಿ ಅಂತ ತಗೋಬೇಕಾಯ್ತು ನಮ್ಮದು ಅಂತ.
ನಮ್ಮ ಅಮ್ಮಂಗೆ ಆಸೆ ಇತ್ತು ಜಾಸ್ತಿ ಅಲ್ವಪ್ಪ?
ಅವಳೇನು ಕೇಳಿಲ್ಲ ಪಾಪ.
ಕೇಳಿಲ್ಲ.
ಕೇಳಿದ್ರೆ ಒಳಗಿದ್ದೇ ಇರ್ತದೆ ಈ ಗಾಡೀಲಿ ಹೋಗಕ್ಕೆ. ಅಯ್ಯೋ ಅಯ್ಯೋ ಅಂತೆಲ್ಲ ಹಂಪ್ಸು ಪಂಪ್ಸು ಹಿಂಗೆ ಅಂತದ ಹೋಗಿ. ಅದು ಬಂಡ್ ಗಾಡಿ ಕಣ್ಮಗ ನಮ್ಮ ಮೈಲಿಕಲ್ 3 ಜನ ಈಗಲೂ ಎಳಿತದ.
ಹ್ಞೂ,
ಈ ಗಾಡಿಗಳು ಎಳಿಕಿಲ್ಲ, ಎಳಿತದದು.
ಹಳೆ ಗಾಡಿ ಅಲ್ವಾ ಅದು?
ಏನು ಹಳೆ ಗಾಡಿ 8-9 ವರ್ಷ ಆಗದ ಅದು.
ಏನು ಯಾವ್ದು 8-9 ವರ್ಷ?
2014ರದ್ದು ಆ ಗಾಡಿ.
2014ರಲ್ಲಿ ನಾನು ಇದನ್ನು ತಗೊಂಡಿದ್ದು ಸುಜುಕಿಯ.
ಹಾಂ, ಆಗಿ ಆಚೆ 3 ವರ್ಷ 4 ವರ್ಷ ಆಗಿತ್ತು ಅಷ್ಟೇ ಅದು.
2014ರಲ್ಲಿ. ಹ್ಞೂ,
11, 12 ಇರ್ಬೇಕದು. ನೀ ಗಾಡಿ ತಗೊಳ್ಳೋದು 6 ತಿಂಗಳು ವರ್ಷ.
ಸರಿ ಸರ್, ಬಿಲ್ ತಗೊಂಡ್ರ?
ಹಾಂ
ಓಕೆ ಫ್ರಮ್ ವೆಹಿಕಲ್ ಬುಕ್ಕಿಂಗ್ ಆಯಿತು, ನಾಳೆ ಸಿಗುತ್ತಂತೆ.
ನೋಡಿದೇನೋ ಯಾವ್ದೋ
ಈ ಗಾಡಿ ಕೀ ಹಾಕ್ತದೆ.
ನಾಳೆನೇ ಕೊಡ್ತೀವಿ ಅಂದ್ರಲ್ರಿ.
ಯಾವ್ದೇನೋ.
ಹಾಂ, ನಾಳೆ.
ಫೈನಲಿ ಇವಾಗ ಗಾಡಿ ಬುಕ್ಕಿಂಗ್ ಎಲ್ಲ ಆಯಿತು. ಯಾವ ಗಾಡಿ ಅಂತ ಅಪ್ಕಮಿಂಗ್ ಬ್ಲಾಗಲ್ಲಿ ತೋರಿಸ್ತೀನಿ. ಏ ಖುಷಿ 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 ಬಾ. ಇವಾಗ ಸೆಲೆಕ್ಷನ್ ಎಲ್ಲ ಆಯಿತು, ಬುಕ್ ಮಾಡಿದ್ದೆಲ್ಲ ಆಯಿತು. ನಾಳೆ ಸಿಗುತ್ತಂತೆ ಗಾಡಿ ಡೆಲಿವರಿಗೆ, ನಾಳೆ ತಗೋಬೇಕು.
ಈ ಗಾಡಿ ಮುಂದೆ ತಗೋ ಇಲ್ಲಿ.
ಬೇಡ ಬೇಡ, ಅದು ನಾಳೆ ಯಾವುದು ಅಂತ ನಾಳೆ ತೋರಿಸ್ತೀನಿ. ಇವತ್ತು ತೋರಿಸಿಲ್ಲ, ಇವತ್ತು ತೋರಿಸಿಲ್ಲ. ಬನ್ನಿ ಬನ್ರಿ ಈ ಕಡೆ. ಇಲ್ಲಿ ಪಪ್ಪ ಫೋಟೋ ತಗೊಂಡಿಲ್ಲ ರೀ.
ಹಂಗ ಹಾಕಕ್ಕಾಗಲ್ಲ, ಹಂಗ ಹಾಕಕ್ಕಾಗಲ್ಲ.
ತೆಗ್ದಾಕಿದ ತೆಗ್ದಾಕ ಇಲ್ಗಾಕು.
ರೀ ಬನ್ರಿ ಈಗ ಫೋಟೋ ತಗೊಂಡು ಪಟ ಪಟ್ಟನ ಹೋಗೋಣ.
ಸರಿ ಬಾ, ಬೇಡ, ಇದು ನಂಬರ್ ಇರ್ಬೇಕು.
ಮನೇಲಿ ಕೆಲಸ ಐತೆ, ಅರ್ಧಂಬರ್ಧಂ ಕೆಲಸ ಮಾಡ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್ ಇವತ್ತು. ಹೋಗ್ಲಿ, ಗಾಡಿ ತಗೊಂಡಿದ್ದ ಖುಷಿಗೆ ಸ್ಮೈಲ್ ಆದ್ರೂ ಮಾಡಿ.
ಹಾಂ.
ಅಪ್ಪ ನಮ್ಮ ಅಪ್ಪನ ಗಾಡಿ ಮೇಲೆಗೆ ಅಂತ ಈಗ ಕೊಟ್ಟಿದ್ದಿದ್ರೆ ಇನ್ನೂ ಖುಷಿಯಾಗಿರೋದು ನಮ್ಮ ಅಪ್ಪಂಗೆ.
ಟನ್ ಬಂದ್ವಿ. ಅಪ್ಪ ಅಲ್ಲೇ ಅಕ್ಕವ್ರ ಮನೆ ಹತ್ರ ಹೋದರು, ಆಮೇಲೆ ಬರ್ತೀನಿ ಅಂತ ಹೇಳಿ. ನಾನು ಕ್ಲೀನಿಂಗ್ ಕೆಲಸ ಅರೆ ಬರೆ ಮುಗಿಸಿ ಹೋಗಿದ್ದೀನಿ. ದೇವ್ರ ಮನೆ ಕೂಡ ಇವತ್ತೇ ಕ್ಲೀನ್ ಮಾಡ್ಕೊಬಿಡೋಣ, ಸೋಮವಾರ ಅಲ್ವಾ, ಶಿವರಾತ್ರಿ ಹಬ್ಬಕ್ಕೂ ಆಗುತ್ತೆ ಅಂತ ಅಂದ್ಕೊಂಡೆ. ಬಟ್ ಟೈಮ್ ಬಂದು ಆಲೇ 4:30 ಈ ಥರ ಆಗಿದೆ. ದೇವ್ರ ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ. ಮನೆಯೂ ಅಷ್ಟೇ ಧೂಳೆಲ್ಲ ತೆಗೆದು ಕಿಚನ್ ಆಲ್ರೆಡಿ ಎಲ್ಲ ಶೆಲ್ಫೆಲ್ಲ ಕ್ಲೀನ್ ಮಾಡಿ ಮುಗಿಸಿದ್ದೆ, ಪಾತ್ರೆ ಎಲ್ಲ ತೊಳೆದು ಇನ್ನೆಲ್ಲ ಒಂದು ಒರೆಸ್ಬೇಕು. ಈಗ ಫಟಾಫಟ್ ಅಂತ ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಹಂಗೆ ಸಿಂಪಲಾಗಿ ದೀಪ ಹಚ್ಬಿಡ್ತೀನಿ. ನಾಳೆ ಸ್ನಾನ ಮಾಡ್ಕೊಂಡು ದೇವ್ರ ಮನೆ ರೆಡಿ ಮಾಡ್ಕೊಂಡ್ರಾಯ್ತು. ಸೊ ಬೇಗ ಬೇಗ ಮುಗಿಸ್ಕೊಳ್ಳೋಣ. ಹಾಗೆ ಸಾರಿ ಫ್ಯಾಮ್, ನಿನ್ನೆ ಯಾವ ರೀತಿಯಾದಂಥ ವೀಡಿಯೋನು ಇನ್ನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹೇಳಿದ್ನಲ್ಲ, ಮನೆಯ ಕೆಲಸ ಎಲ್ಲ ಮುಗಿಸ್ಬಿಟ್ಟು ದೇವ್ರ ಮನೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೋಬೇಕು ಅಂತ ಹೇಳಿ. ಹಂಗಾಗಿ ಅದೇನೇ ಸ್ವಲ್ಪ ತುಂಬ ಅಂದರೆ ತುಂಬಾ ಲೇಟಾಗೋಯ್ತು. ಅದನ್ನೆಲ್ಲ ಮುಗಿಸಿ ಅಡುಗೆ ಊಟ ಅಂದ್ಕೊಂಡು ಟೈಮ್ ಆಗಿದೆ, ಗೊತ್ತಾಗಲಿಲ್ಲ. ಹಂಗಾಗಿ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇವತ್ತು ಕೂಡ ಎಂಡ್ ಮಾಡೋಣ ಅಂತ ಹೇಳಿ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದು ಅಷ್ಟೇ. ನೆಕ್ಸ್ಟು ವೀಡಿಯೋದಲ್ಲಿ ಅಪ್ಕಮಿಂಗ್ ವ್ಲಾಗಲ್ಲಿ ಯಾವ ಗಾಡಿ ತೊಗೊಂಡ್ವಿ, ಯಾವ ಕಲರಲ್ಲಿ ತೊಗೊಂಡ್ವಿ, ಹಾಗೆ ಯಾವ ಕಂಪ್ನಿ ಯಾವ ಮಾಡಲಲ್ಲಿ ತೊಗೊಂಡ್ವಿ, ಹಾಗೆ ಪ್ರೈಸ್ ಎಲ್ಲ ಎಷ್ಟಾಯಿತು, ಅದನ್ನೆಲ್ಲ ನಾನು ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಾವು ಯಾವ ಗಾಡಿನ ತೊಗೊಂಡಿರ್ಬೋದು, ಯಾವ ಕಲರಲ್ಲಿ ತೊಗೊಂಡಿರ್ಬೋದು ಅದನ್ನು ಕೂಡ ನನಗೆ ತಿಳಿಸಿ. ಮಾರ್ನಿಂಗ್ ಮಾರ್ನಿಂಗೇನೆ ವ್ಲಾಗ್ನ ಎಂಡ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಸ್ವಲ್ಪ ಕಣ್ಣೆಲ್ಲ ಹಿಂಗೆ ಕಾಣಿಸ್ತೈತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾವ ಕಲರಲ್ಲಿ ತೊಗೊಂಡಿರ್ಬೋದು, ಏನು ಪ್ರೈಸ್ ಆಗಿರ್ಬೋದು ಅನ್ನೋದನ್ನ ಗೆಸ್ ಮಾಡೋಕ್ಕಾದ್ರೆ ಗೆಸ್ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲಿವರೆಗೂ until then take care, bye, love you all.